ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆ ಗಿಡಗಳು ಬೆಳೆದ ರೀತಿಯಲ್ಲೇ ನಮ್ಮದೇ ಆಗೋಣ ಎನ್ನುತ್ತಾ ಎಲ್ಲ ಗಣ್ಯರು ಸಹ ಗಿಡಗಳಿಗೆ, ಗಿಡದ ಸಸಿಗಳಿಗೆ ಆ ಒಂದು ನೀರನ್ನು ಹಾಕುವ ಮೂಲಕ.
ನೀವು ಇಷ್ಟು ದಿನಗಳ ಕಾಲ ಜೀವನ ಮಾಡಿದಿರಲ್ಲ, 16-17 ವರ್ಷಗಳಿರ್ಬೋದು, ಯಾರಾದ್ರೂ ಒಂದು ಕೃತಿಯನ್ನ ಓದಿದಿರಾ? ಒಂದೇ ಒಂದು ಕೃತಿ. ಆದ್ರೆ ಮೊಬೈಲ್ ಅನ್ನ ತುಂಬಾ ಬಳಕೆ ಮಾಡಿರ್ತೀರಿ, ಕಂಪ್ಯೂಟರ್ ಅನ್ನ ಬಳಕೆ ಮಾಡಿರ್ತೀರಿ. ಸೊ ಯಾವುದು ಮಾಡಬೇಕೋ ಅದನ್ನ ನಾವು ಮಾಡ್ತಾ ಇಲ್ಲ, ಏನನ್ನ ಮಾಡಬಾರ್ದು ಅದನ್ನ ನಾವು ಯಥೇಚ್ಛವಾಗಿ ಮಾಡ್ತಾ ಇದೀವಿ. ಸೊ ಆ ವಾತಾವರಣ ನಮ್ಮಿಂದನೇ ದೂರ ಆಗ್ಬೇಕು, ಮುಂದಿನ ಪೀಳಿಗೆಗೆ ಅದನ್ನ ಬರಮಾಡಿಕೊಳ್ಳೋ ಅವಕಾಶವನ್ನ ಕೊಡಬಾರ್ದು ಅನ್ನುವಂತ ಮಹತ್ತರವಾದ ಉದ್ದೇಶ ಈ ಸಂಸ್ಥೆ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಮಾಡಿದೆ. ಸೊ ಇದರ ಬಗ್ಗೆ ಹೆಚ್ಚಿನ ವಿಚಾರಗಳು ನಿಮಗೆ ಗೊತ್ತಿದೆ. ಮೊಬೈಲ್ ಬಳಕೆ ಮಾಡೋದ್ರಿಂದ ತೊಂದರೆ ಇದೆ ಅಂತ ಯಾರಿಗ್ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಗೊತ್ತಿದೆ. ಈ ಉಪನ್ಯಾಸ ಕಾರ್ಯಕ್ರಮ ಮಾಡ್ಬೇಕಂತ ಏನು ಇಲ್ಲ, ಅದರಿಂದ ತೊಂದರೆ ಇದೆ, ಅದರಿಂದ ನಷ್ಟ ಇದೆ ಅಂತೇಳಿ ಗೊತ್ತು ನಮ್ಗೆ. ಆದ್ರೂ ಏನ್ ಮಾಡ್ತಾ ಇದೀವಿ, ಅದನ್ನ ಬಳಕೆ ಮಾಡ್ತಾ ಇದೀವಿ. ಅನಿವಾರ್ಯದ ಸ್ಥಿತಿ ಇದೆ, ಅದಿಲ್ಲದೆ ಜೀವನವೇ ಇಲ್ಲ ಎಂಬಂತಾಗಿದೆ. ಸೊ ಆ ರೀತಿಯ ವಾತಾವರಣಕ್ಕೆ ಕಾರಣ ಏನು ಅಂದ್ರೆ ಹೆಚ್ಚು ನಮ್ಮನ್ನ ಅದರಲ್ಲಿ ತೊಡಗಿಕೊಂಡಿರೋದು. ವಾತಾವರಣನೇ ಆಗಿದೆ, ನಾನ್ ಮಾತ್ರ ಅಲ್ಲ, ನೀವು ಮಾತ್ರ ಅಲ್ಲ, ಸಮಾಜವೇ ಆ ರೀತಿ ತಯಾರಾಗ್ತಾ ಇದೆ. ಅರ್ಥ ಆಯ್ತಾ? ಈಗ ಮನೆ ಒಂದು ಮಗು ಬಳಕೆ ಮಾಡ್ತಾ ಇದೆ ಅಂತಂದ್ರೆ ಅವನನ್ನ ಬಿಡಬೇಕು ಅಂತ ಹೇಳಿ ಅವನ್ನ ನಿಂದಿಸಿ ಶಿಕ್ಷೆ ಕೊಟ್ರೆ ಅದು ಅವನು ತಪ್ಪಲ್ಲ, ಯಾಕಂದ್ರೆ ವಾತಾವರಣ ಕಂಪ್ಲೀಟ್ ಆಗಿ ಹಾಗೆ ಇದೆ, ಹಾಗಾಗಿ ಆ ಮಗು ಕೂಡ ಹಾಗೆ ಬಳಕೆ ಮಾಡ್ತದೆ. ಸೊ ಈ ವಾತಾವರಣ ವಿಚಾರವನ್ನ ಅದರ ಹಿನ್ನೆಲೆಯನ್ನ ಹೇಳೋದಾದ್ರೆ, ಅದು NGO ಸಂಸ್ಥೆ, ನಾನ್ ಗವರ್ನಮೆಂಟಲ್ ಆರ್ಗನೈಸೇಷನ್ ಅಂತ. ಅದು ಇನ್ಫೋಸಿಸ್ ಮತ್ತು JSW ಸಂಸ್ಥೆಗಳಿಂದ ನಿರ್ವಹಿಸಲ್ಪಡುತ್ತೆ. ಅದಕ್ಕೆ ಯಾವುದೇ ಸರ್ಕಾರದ ಅನುದಾನಗಳಿರೋದಿಲ್ಲ. ಆದರೆ ಇವತ್ತು ಗ್ರಾಮೀಣ ಭಾಗಗಳಲ್ಲಿ ಕೆಲವೊಂದಿಷ್ಟು ವಿಶಿಷ್ಟ ವ್ಯಕ್ತಿಗಳನ್ನ ಹುಡುಕಿ ಅವರಿಗೆ ಆ ಸಂಸ್ಥೆಯ ನೇತೃತ್ವವನ್ನು ವಹಿಸಿ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ವಿಷಯ ನಿಮಗೆ ಗೊತ್ತಿದೆ, ಸಾಮಾಜಿಕ ಜಾಲತಾಣಗಳ ಭರಾಟೆಯ ಸದ್ದಿಗೆ ನಲುಗಿತೇ ಪುಸ್ತಕಗಳು ಅಂತ. ಅಂದ್ರೆ ಆ ವಿಷಯದಲ್ಲಿ ಒಂದು ಸೂಕ್ಷ್ಮವಾಗಿ ಗಮನಿಸಿದಾಗ ಒಂದು ಕಳವಳ ಇದೆ, ಒಂದು ನೋವಿದೆ, ಒಂದು ನಿರಾಶಾದಾಯಕವಾದ ಸೂಕ್ಷ್ಮತೆ ನಿಮಗೆ ಗೊತ್ತಾಗ್ತದೆ. ಸಾಮಾಜಿಕ ಜಾಲತಾಣಗಳ ಭರಾಟೆಯ ಸದ್ದಿಗೆ ಮುಂದಿನ ಪೀಳಿಗೆಗೆ ಅದನ್ನ ಬರಮಾಡಿಕೊಳ್ಳುವ ಅವಕಾಶವನ್ನ ನಾವು ಕೈಬಿಡಬೇಕಾಗ್ತದೆ ಅನ್ನುವಂತಹ ವಿಚಾರವನ್ನ ಹೇಳಿ, ಎಲ್ಲರಿಗೂ ಒಳ್ಳೆಯದಾಗ್ಲಿ, ಮುಂದಿನ ನಿಮ್ಮ ಭವಿಷ್ಯ ಚೆನ್ನಾಗಿರ್ಲಿ, ನಮ್ಮೆಲ್ಲರ ಉಜ್ವಲ ಭವಿಷ್ಯಕ್ಕೆ ಈ ತಾಂತ್ರಿಕ ವಸ್ತುಗಳ ಬಳಕೆಯನ್ನ ಕಡಿಮೆ ಮಾಡಿದ್ರೆ ಮುಂದೆ ವೃತ್ತಿ ಶಿಕ್ಷಣ, ವೃತ್ತಿ ಪ್ರವೃತ್ತಿಗಳು ತುಂಬಾ ಚೆನ್ನಾಗಿರುತ್ತೆ ಅನ್ನೋದನ್ನ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಹರೇ ಕೃಷ್ಣ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.